ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಸಾಲುಗಳ ವಿವರಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ಸಾಲುಗಳು ಯಾವುವು ಅಂತೇಳಿ ಇಲ್ಲಿ ನೋಡೋಣ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ಹಿಂದಿನ ಕಾಲದಲ್ಲಿ ಅಂದರೆ ನಮ್ಮ ಅಜ್ಜಿ ತಾತಂದರು ಸ್ವಲ್ಪ ಹಿಂದಿನ ಕಾಲದಲ್ಲಿ ಈ ಮನುಷ್ಯನ ಮನಸ್ಸು ಬಂಗಾರವಾಗಿತ್ತು. ಹಿಂದಿನ ಕಾಲದಲ್ಲಿ ಮನುಷ್ಯನ ಮನಸ್ಸು ಬಂಗಾರವಾಗಿತ್ತು. ದೇವಸ್ಥಾನದ ಮೂರ್ತಿಗಳು ಕಲ್ಲಿನದ್ದಾಗಿತ್ತು. ಆದರೆ ಇಂದಿನ ಕಾಲದಲ್ಲಿ ದೇವಸ್ಥಾನದ ಮೂರ್ತಿಗಳು ಬಂಗಾರದ್ದಾಗಿದೆ, ಆದರೆ ಮನುಷ್ಯನ ಮನಸ್ಸುಗಳು ಕಲ್ಲಾಗಿವೆ ಅಂತೇಳಿ ಹೇಳ್ತಾರೆ. ಈ ಸಾಲುಗಳು ಕೇಳೋದಕ್ಕೆ ತುಂಬ ಸುಂದರವಾಗಿದೆ. ಹಾಗಾದರೆ ಇದರ ಅರ್ಥ ಏನು ಅಂತ ನೋಡೋಣ. ಈಗ ನೋಡಿ, ಹಿಂದಿನ ಕಾಲದಲ್ಲಿ ಈ ದೇವಸ್ಥಾನದಲ್ಲಿರುವಂಥ ದೇವರುಗಳು, ಈ ಮೂರ್ತಿಗಳು ಕಲ್ಲಿಂದ ಆಗಿರ್ತಿತ್ತು. ಅಂದರೆ ಏನು, ಕಲ್ಲಿನ ಮೂರ್ತಿಗಳು, ಅದಕ್ಕೇನೋ ಒಂದಷ್ಟು ಹೂವು ಹಾಕೋರು, ಬೊಟ್ಟಿಡೋರು, ಪೂಜೆ ಮಾಡೋರು, ಅಷ್ಟೇ ಮುಗೀತು. ಆ ದೇವಸ್ಥಾನದ ಏನು ದೇವರ ಮೂರ್ತಿಗಳು ಕಲ್ಲಿನಿಂದ ಮಾಡಿರ್ತಿದ್ರು. ಮತ್ತು ಆಗಿನ ಮನುಷ್ಯನ ಮನಸ್ಸು ಹೇಗಿತ್ತಂದರೆ ಬಂಗಾರದಂತೆ ಇತ್ತು. ಈ ಬಂಗಾರ ಎಷ್ಟು ಬೆಲೆ ಬಾಳುತ್ತೋ ಆ ಹಿಂದಿನ ಕಾಲದ ಮನುಷ್ಯರು ಕೂಡ ಹಾಗೆ ಇದ್ರು. ಅಂದರೆ ಬೇರೆಯವ್ರ ಕಷ್ಟಕ್ಕೆ ಬೇಗ ಕರಗೋವಂಥ ಗುಣ, ಎಲ್ರಿಗೂ ಒಳ್ಳೆಯದನ್ನೇ ಬಯಸೋವಂಥ ಗುಣ, ಮಾನವೀಯತೆ ಅನ್ನೋದು ಹಿಂದಿನ ಕಾಲದಲ್ಲಿ ತುಂಬ ಇತ್ತು ಅಲ್ವಾ. ಆಗ ತುಂಬ ಶ್ರೀಮಂತಿಕೆ ಅನ್ನೋದು ಎಲ್ಲೂ ಇರಲಿಲ್ಲ. ತುಂಬ ಯಾರೋ ನೂರಕ್ಕೆ ಒಬ್ಬರು, ಸಾವಿರಕ್ಕೆ ಒಬ್ಬರು ಶ್ರೀಮಂತರು ಅನ್ನೋರು ಇರೋರು. ಇನ್ನು ಉಳಿದಿರೋಂಥ ತುಂಬ ಜನ ಬಡತನದಲ್ಲೇ ಇರೋರು. ಆದರೂ ಕೂಡ ಅವ್ರಿಗೆ ಮಾನವೀಯತೆ ಅನ್ನೋದು ತುಂಬ ಇತ್ತು. ಸಹಕಾರ ಮನೋಭಾವ, ಎಲ್ಲರನ್ನು ಒಂದೇ ರೀತಿಲಿ ನೋಡೋ ಅಂಥ ಗುಣ ಆಗಿನ ಕಾಲದ ಜನರಲ್ಲಿ ತುಂಬ ಇತ್ತು. ಆದರೆ ಇಂದಿನ ಕಾಲದಲ್ಲಿ ಮಾನವೀಯತೆ ಅನ್ನೋದು ಮರೆತು ಹೋಗ್ತಾ ಇದ್ದಾರೆ. ಹಿಂದಿನ ಕಾಲದ ಜನರ ಮನಸ್ಸು ಬಂಗಾರ ಥರ ಇತ್ತು, ಆದರೆ ದೇವಸ್ಥಾನದ ಮೂರ್ತಿಗಳು ಕಲ್ಲಿನಿಂದ ಕೂಡಿತ್ತು. ಹಾಗಾದರೆ ಇವತ್ತಿನ ಕಾಲದಲ್ಲಿ ಈ ಮನುಷ್ಯನ ಮನಸ್ಸು ಕಲ್ಲಾಗ್ಬಿಟ್ಟಿದೆ, ಆದರೆ ದೇವಸ್ಥಾನದ ದೇವರ ಮೂರ್ತಿಗಳು ಬಂಗಾರದ್ದಾಗಿದೆ. ಈಗ ನೋಡಿ, ಸಾಮಾನ್ಯವಾಗಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಆ ದೇವರ ಮೂರ್ತಿ ಬಂಗಾರದಿಂದ ಕಂಗೊಳಿಸ್ತಾ ಇರುತ್ತೆ. ಅದಕ್ಕೂ ಕೂಡ ಈ ಚಿನ್ನದ ಒಡವೆಗಳನ್ನು ಹಾಕಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಮನುಷ್ಯನ ಮನಸ್ಸು ಮಾತ್ರ ಕಲ್ಲಾಗಿದೆ. ಯಾರೋ ಕಷ್ಟಪಡ್ತಿದ್ದಾರೆ ಅಂದರೆ, ಅಯ್ಯೋ ನಾನೇನು ಮಾಡಲಿ, ಕಷ್ಟ ಬಂದರೆ ಅವನಿಗೆ ಬಂತು ಅವನು ಅನ್ಭವಿಸ್ಕೊಂತಾನೆ ಬಿಡು, ನಾನೇನು ಮಾಡಲಿ ಅಂತ ಎಷ್ಟೋ ಜನ ಅಂದಿರ್ತಾರೆ. ಕೆಲವೊಂದು ಸಲ ನಾವು ಕೂಡ ಅಂದಿರ್ತೀವಿ ಅಲ್ವಾ, ಅಯ್ಯೋ ಕಷ್ಟ ಬಂದರೆ ಅವನು ಅನ್ಭವಿಸ್ಕೊಂತಾನೆ, ಅವನ ಹಣೆ ಬರ, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ.
ನಂದು ನಾನು ನೋಡಿಕೊಂಡ್ರೆ ಸಾಕಪ್ಪ, ನನಗೆ ನೂರೆಂಟು ಚಿಂತೆ, ನನಗೆ ನೂರಾರು ಸಮಸ್ಯೆ, ಇವನ್ನ ಬಗೆಹರಿಸ್ಕೊಂಡ್ರೆ ಸಾಕು, ನಾನೆಲ್ಲ ಅವನಿಗೆ ಸಹಾಯ ಮಾಡಲಿ, ನನಗೆ ನೂರೆಂಟಿದ್ದಾವೆ, ಇನ್ನು ಅವನಿಗೆ ಅವನ ಸಮಸ್ಯೆ ನಾನು ಹೆಂಗೆ ಬಗೆಹರಿಸ್ಲಿ, ಅವನ ಹಣೆ ಬರ ಅವನು ಅನುಭವಿಸ್ಕೊಂತಾನೆ ಬಿಡು ಅಂತ ಎಷ್ಟೋ ಸಲ ನಾವು ಅಂದಿರ್ತೀವಿ. ಹಿಂಗೆ ಎಲ್ಲರೂ ಅನ್ನೋದನ್ನು ನಾವು ಕೇಳಿರ್ತೀವಿ ಅಲ್ವಾ? ಒಟ್ಟಿನಲ್ಲಿ ಇವತ್ತಿನ ಕಾಲದಲ್ಲಿ ಸಹಕಾರ ಮನೋಭಾವ, ಮಾನವೀಯತೆ ಅನ್ನೋದು ತುಂಬ ಕಡಿಮೆ ಆಗಿದೆ. ಯಾಕಂದರೆ ಇವತ್ತಿನ ಸಮಾಜ, ಇವತ್ತಿನ ಸೊಸೈಟಿ ಹಣದ ಹಿಂದೆ ಓಡ್ತಾ ಇದೆ. ಎಲ್ಲಿ ಹಣ ಇದೆಯೋ ಅಲ್ಲಿ ಜನ ಇರ್ತಾರೆ ಅಲ್ವಾ? ಹಣಕ್ಕೆ ಇರುವಂಥ ಬೆಲೆ ಗುಣಕ್ಕೆ ಇಲ್ಲ. ಇವತ್ತಿನ ಸಮಾಜ ನಿಂತಿರೋದೇ ಹಣದ ಮೇಲೆ ಅಲ್ವಾ? ಇವಾಗ ಎಷ್ಟೋ ಕಡೆ ನೋಡ್ತಿದ್ದೀವಿ, ಹಣದಿಂದ ಸಂಬಂಧಗಳಾಗ್ತಿದ್ದಾವೆ ಹೊರತು ಸಂಬಂಧನೇ ಹಣ ಆಗ್ತಿಲ್ಲ ಅಲ್ವಾ? ಹಣಕ್ಕೋಸ್ಕರ ಸಂಪತ್ತಿನಿಂದ ಸಂಬಂಧಗಳಾಗ್ತಿದ್ದಾವೆ, ಆದರೆ ಸಂಬಂಧಗಳೇ ಸಂಪತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಪ್ರಪಂಚ ಓಡ್ತಾ ಇರೋದೇ ಹಣದ ಹಿಂದೆ. ಇವತ್ತಿನ ಸಮಾಜ ಇರೋದೇ ಹೀಗೆ. ಮನುಷ್ಯನ ಮನಸ್ಸು ಕಲ್ಲಾಗಿದೆ. ಬೇರೆಯವ್ರ ಕಷ್ಟ ಅಂದರೆ ಕನಿಕರ, ಸಹಕಾರ, ಅನುಕಂಪ ಅನ್ನೋದು ಇಲ್ಲೇ ಇಲ್ಲ. ಆದರೆ ಹಿಂದಿನ ಕಾಲದ ಜನ ಮಾತ್ರ ಬಂಗಾರದಂಥ ಮನಸ್ಸು ಅವ್ರದ್ದು. ಬೇರೆಯವ್ರಿಗೆ ಬೇಗ ಕರಗಿ ಹೋಗುವಂಥ ಮನಸ್ಸು, ಎಲ್ಲರನ್ನೂ ನಮ್ಮವರು ಅಂತ ಏಕಭಾವದಲ್ಲಿ ಒಂದೇ ರೀತಿಯಲ್ಲಿ ನೋಡೋವಂಥ ಮನಸ್ಸು ಅವರಿಗಿತ್ತು. ಒಟ್ಟಿನಲ್ಲಿ ಹಿಂದಿನ ಕಾಲದ ಜನರ ಮನಸ್ಸು ಬಂಗಾರದ ಥರ ಇತ್ತು, ದೇವರ ಮೂರ್ತಿಗಳು ಕಲ್ಲಿನಿಂದ ಕೂಡಿತ್ತು. ಆದರೆ ಇವತ್ತಿನ ಕಾಲದಲ್ಲಿ ದೇವರ ಮೂರ್ತಿಗಳು ಬಂಗಾರದಿಂದ ಕಂಗೊಳಿಸ್ತಾ ಇದ್ದಾವೆ. ಕೆ ಜಿಗಟ್ಟಲೆ ಬಂಗಾರ ಹಾಕ್ತಾರೆ, ಅಲಂಕಾರವನ್ನು ಮಾಡ್ತಾರೆ. ಆದರೆ ಈ ಮನುಷ್ಯನ ಮನಸ್ಸು ಮಾತ್ರ ಕಲ್ಲಾಗಿದೆ. ಮನುಷ್ಯ ದಿನ ಕಳೆದಂಗೆಲ್ಲ ನೈತಿಕತೆ ಅನ್ನೋದನ್ನ, ಮಾನವೀಯತೆ ಅನ್ನೋದನ್ನ ಕಳ್ಕೋತಾ ಇದ್ದಾನೆ. ಇಲ್ಲಿ ಬರೀ ನಾನು ನಾನು ಅನ್ನೋ ಒಂದು ಅಹಂಕಾರದಿಂದ ನಾನು ಅನ್ನೋದ್ರಿಂದ ಓಡ್ತಾ ಇದ್ದಾನೆ, ಹಣದ ಹಿಂದೆ ಓಡ್ತಾ ಇದ್ದಾನೆ ಅಂತೇಳಿ ಇಲ್ಲಿ ಒಂದು ಈ ಸಾಲುಗಳಲ್ಲಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಇದು ಕೇಳೋದಕ್ಕೆ ತುಂಬ ಚೆನ್ನಾಗಿದೆ, ಮತ್ತು ನಾವು ಸ್ವಲ್ಪ ಯೋಚನೆ ಮಾಡಿದರೆ ಹೌದು ಇದು ಸತ್ಯ ಅಂತ ಕೂಡ ನಮಗೂ ಅನಿಸುತ್ತೆ ಅಲ್ವಾ? ಈ ಸೊಸೈಟಿ ನಾವು ನೋಡ್ತಾ ಇರ್ತೀವಿ ಪ್ರತಿದಿನ, ಪ್ರತಿನಿತ್ಯ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ನಾವು ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಎಲ್ಲಿ ನೋಡಿದ್ರು ಅಲ್ಲೇನೋ ಆಯಿತು, ಇಲ್ಲೇನೋ ಆಯಿತು, ಇವ್ರು ಅವ್ರಿಗೇನೋ ಮಾಡಿದರು, ಅವ್ರು ಇವ್ರಿಗೇನೋ ಮಾಡಿದರು ಅನ್ನೋದನ್ನೇ ಕೇಳ್ತೀವಿ ಹೊರತು ಇಂಥವ್ರು ಇಂಥವ್ರಿಗೆ ಸಹಾಯವನ್ನು ಮಾಡಿದರು, ಇಂಥವ್ರಿಂದ ಇಂಥವ್ರ ಭವಿಷ್ಯಕ್ಕೆ ಏನೋ ಒಂದು ಹೆಲ್ಪ್ ಆಯಿತು, ಒಳ್ಳೇದಾಯ್ತು ಅನ್ನೋದನ್ನು ನಾವು ತುಂಬ ಕಮ್ಮಿ ಕೇಳೋದು. ಒಟ್ಟಿನಲ್ಲಿ ಹಣಕ್ಕೋಸ್ಕರ ಏನೆಲ್ಲ ನಡೀತಿದೆ ಅನ್ನೋದು ಪ್ರತಿನಿತ್ಯ ಈ ನ್ಯೂಸ್ ಪೇಪರಲ್ಲಿ, ಟಿ ವಿಲಿ ನಾವು ನೋಡ್ತಾನೆ ಇರ್ತೀವಿ. ಅದಕ್ಕೆ ಒಟ್ಟು ಹಿಂದಿನ ಕಾಲದ ಜನ, ಹಿಂದಿನ ಕಾಲದ ಮ ಜನರ ಮನಸ್ಥಿತಿ ಆಗಿತ್ತು, ಬಂಗಾರದ ಥರ ಇತ್ತು. ಆದರೆ ಇವಾಗಿನ ಕಾಲದ ಜನರ ಮನಸ್ಥಿತಿ ಕಲ್ಲಿನ ಥರ ಇದೆ ಅಂತೇಳಿ ಇಲ್ಲಿ ಈ ಬದುಕಲ್ಲಿ, ಈ ಮನುಷ್ಯನ ಜೀವನದಲ್ಲಿ ನಡೀತಿರೋ ಅಂಥದ್ದನ್ನು, ನಡೆದಿರೋ ಅಂಥದ್ದನ್ನು ಈ ಸಾಲುಗಳ ಮೂಲಕ ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ನಾನು ಹೇಳಿರೋಂಥ ಈ ವಿವರಣೆ ವಿಶ್ಲೇಷಣೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.